ಆ, ದಿನಾಂಕ ಇಪ್ಪತ್ತ್ಮೂರು ಫೆಬ್ರವರಿಯ ಸಂಜೆ ನಮಗೆ ಸ್ಥಳೀಯ ಮೀನುಗಾರರಿಂದ ಒಂದು ಮಾಹಿತಿ ಬರುತ್ತೆ. ಒಂದು ಸಂಶಯಾಸ್ಪದವಾಗಿ ಒಂದು ಬೋಟು ಸೈಂಟ್ ಮೇರೀಸ್ನಿಂದ ಸುಮಾರು ಎರಡು ನಾಟಿಕಲ್ ಮೈಲ್ ದೂರದಲ್ಲಿ ಸಂಚರಿಸ್ತಿದೆ ಅಂತ. ಈ ಸಂದರ್ಭದಲ್ಲಿ ಫ್ಲೈಯಿಂಗ್ ಸ್ಕ್ವಾಡ್ ಡ್ಯೂಟಿಲಿದ್ದ ನಮ್ಮ ಕರಾವಳಿ ಕಾವಲು ಪಡೆಯ ಒಂದು ದೋಣಿ ಮತ್ತು ಆ, ಸಿಬ್ಬಂದಿಗಳು ಮತ್ತು ಅಧಿಕಾರಿಗಳು ಹೋಗಿ ನೋಡುತ್ತಾರೆ. ಸೊ ಆ ಸಂದರ್ಭದಲ್ಲಿ ಅಲ್ಲಿ ಯಾವುದೇ ಸ್ಪಾಟ್ ಆಗೋದಿಲ್ಲ. ಸೊ ಆ ನಂತರ ನಾವು ಬೇರೆ ಬೇರೆ ಏಜೆನ್ಸೀಸ್ಗೆ ಕೂಡ ಅಲರ್ಟ್ ಮಾಡ್ತೀವಿ. ಅದಾದ ನಂತರ ಒಂದು ಜಂಟಿ ಕಾರ್ಯಾಚರಣೆಯಲ್ಲಿ ಅದೇ ದಿನ ಆ, ತಡ ಸಂಜೆಯಲ್ಲಿ ಆ, ಈ ಒಂದು ಶಿಪ್, ಅದು ಬೋಟ್ ಎಕ್ಸಾಕ್ಟ್ಲಿ ಏನಂದರೆ ಶತಾಫ್ ಲಾಂಚ್ ಮ್ಯಾನುಫ್ಯಾಕ್ಚರಿಂಗ್ ಅನ್ನುವಂತಹ ಒಂದು ಒಮನ್ ದೇಶಕ್ಕೆ ಸೇರಿದಂತಹ ಒಂದು ಫಿಶಿಂಗ್ ಬೋಟ್ ಬೇಸಿಕಲಿ. ಸೊ ಅದನ್ನು ನಾವು ವಶಕ್ಕೆ ಪಡೆದುಕೊಳ್ತೀವಿ. ಮತ್ತು ಆ ಒಂದು ಬೋಟ್ನಲ್ಲಿ ಮೂರು ಜನ ಆ, ತಮಿಳುನಾಡು ರಾಜ್ಯಕ್ಕೆ ಸೇರಿದವರು ಎಂದು ಹೇಳ್ಕೊಳ್ತಾ ಇರುವಂತಹ ಮೂರು ಜನ ವ್ಯಕ್ತಿಗಳನ್ನು ಇರ್ತಾರೆ. ಮತ್ತು ಅವರನ್ನು ಕೂಡ ನಾವು ಆ, ವಶಕ್ಕೆ ಪಡೆದುಕೊಂಡು ನಂತರ ಇಪ್ಪತ್ತ್ನಾಲ್ಕನೇ ತಾರೀಕು ಅಂದರೆ ನಿನ್ನೆ ಆ ಒಂದು ಜಂಟಿ ಪರಿಶೀಲನೆಯನ್ನು ಮಾಡಿರ್ತೀವಿ. ಸೊ ಈ ಸಂದರ್ಭದಲ್ಲಿ ಕೋಸ್ಟ್ ಗಾರ್ಡ್ ಮತ್ತು dog squad, bomb squa bomb detection squad ಮತ್ತು ಇವರು ಸೆಂಟ್ರಲ್ I B, so ಬೇರೆ ಬೇರೆ ಏಜೆನ್ಸೀಸ್ ಮತ್ತು ಸಿ ಎಸ್ ಪಿ ಎಲ್ಲರೂ ಸೇರಿ ಒಂದು ಜಂಟಿ ಪರಿಶೀಲನೆ ಮಾಡಿದಾಗ ಆ ಸಂದರ್ಭದಲ್ಲಿ ಆ ಬೋಟ್ನಲ್ಲಿ ಯಾವುದೇ ರೀತಿಯಾದಂತಹ ಒಂದು ಅನುಮಾನಾಸ್ಪದವಾದಂತಹ ಯಾವುದೇ ವಸ್ತುಗಳು ಕೂಡ ಕಂಡು ಬಂದಿರೋದಿಲ್ಲ. ಆದರೂ ಕೂಡ ಆ, ಇವರ ಒಂದು ಆ್ಯಕ್ಟಿವಿಟೀಸ್ ಬಗ್ಗೆ ನಾವು ಹೆಚ್ಚಿನ ವಿಚಾರಣೆಗೆ ಒಳಪಡಿಸಿದಾಗ ತಿಳಿದಿದ್ದೇನೆಂದರೆ, ಇವರು ಒಮಾನ್ ದೇಶದಲ್ಲಿ ಒಂದು ಫಿಶಿಂಗ್ ಒಂದು ಏಜೆನ್ಸಿ ಜೊತೆಗಿದ್ದು ಅವರು ಮೀನುಗಾರಿಕೆಯಲ್ಲಿ ತೊಡ್ಕೊಂಡಿರ್ತಾರೆ. ಆ ನಂತರದಲ್ಲಿ ಇವ್ರಿಗೆ ಅಲ್ಲಿ ಅನೇಕ ತೊಂದರೆಗಳಾಗುತ್ತೆ ಮತ್ತು ಸರಿಯಾಗಿ ಸಂಬಳ ಸಿಗೋದಿಲ್ಲ ಮತ್ತು ಆಹಾರಕ್ಕೂ ಕೂಡ ತೊಂದರೆ ಆಗುತ್ತೆ ಮತ್ತು ಇವರ ಪಾಸ್ಪೋರ್ಟ್ ಕೂಡ ಅವರು ವಶಪಡಿಸ್ಕೊಂಡು ಇಟ್ಕೊಂಡಿರ್ತಾರೆ ಅಂತ ಅವರು ತಿಳಿಸಿರ್ತಾರೆ. ಸೊ ಈ ನಿಟ್ಟಿನಲ್ಲಿ ಅವರು ತಮ್ಮ ರಾಜ್ಯವಾದಂಥ ತಮಿಳುನಾಡು ಅಲ್ಲಿಗೆ ಬದು ಬರಬೇಕು ಅನ್ನುವಂಥ ಒಂದು ಉದ್ದೇಶದಿಂದ ಅಲ್ಲಿಯ ಒಂದು ಬೋಟನ್ನು ಎತ್ಕೊಂಡು ಬರ್ತಾರೆ. ಈ ಸಂದರ್ಭದಲ್ಲೇ ಇವರು ಈ ಒಂದು ಮಲ್ಪೆ ಸಮೀಪ ಬಂದಾಗ ನಾವು ಇವರನ್ನ ಹಿಡಿದಿರ್ತೀವಿ ಮತ್ತು ಅವರ ಫ್ಯಾಮಿಲಿಗಳಿಗೆ ಇವ್ರನ್ನ ಮತ್ತು ಸರಿಯಾದ ರೀತಿಯಲ್ಲಿ ಒಂದು ಎಫ್ ಐ ಆರ್ ಕೂಡ ರಿಜಿಸ್ಟರ್ ಆಗಿರುತ್ತೆ. ಸೊ ಮ್ಯಾರಿಟೈಮ್ ಝೋನ್ ಆ್ಯಕ್ಟ್ ಇರ್ಬೋದು, passport entry into India act, ಈ ರೀತಿಯ ಇದರಲ್ಲಿ ಒಂದು ಎಫ್ ಐ ಆರ್ ರಿಜಿಸ್ಟರ್ ಮಾಡಿ ಅರೆಸ್ಟ್ ಕೂಡ ಆಗಿರ್ತಾರೆ. ಈಗ ನ್ಯಾಯಾಲಯದ ಮುಂದೆ ಹಾಜರುಪಡಿಸಿರ್ತೀವಿ ನಿನ್ನೆ ಮತ್ತು ಅವರು ಜುಡಿಷಿಯಲ್ ಕಸ್ಟಡಿಯಲ್ಲಿ ಈಗ ಇದ್ದಾರೆ ಮತ್ತು ಅವರ ಫ್ಯಾಮಿಲಿಗಳಿಗೆ ನಾವು ತಿಳಿಸಿದ್ದೀವಿ ಮತ್ತು ಈ ಒಂದು ಪ್ರಕರಣದಲ್ಲಿ ಆ, ತನಿಖೆ ಚಾಲ್ತಿಯಲ್ಲಿದೆ. ಇನ್ನೂ ಹೆಚ್ಚಿನ ತನಿಖೆ ಆಗ್ತದೆ.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.